ಸ್ನೇಹಿತರೆ ನಮಸ್ಕಾರ. ನಮ್ಮ ಮೆದುಳಿನಲ್ಲಿ ಸುಮಾರು 86 ಬಿಲಿಯನ್ ನರಕೋಶಗಳಿವೆ. ಈ ನರಕೋಶಗಳ ಮುಖಾಂತರ ನಮ್ಮ ಬಾಡಿಯ ಎಲ್ಲ ಪಾರ್ಟ್ ಮೆಸೇಜ್ ಅನ್ನು ಸಡನ್ ಆಗಿ brain ಗೆ ಬರುತ್ತೆ. ಸೊ ನಮ್ಮ ದೇಹದಲ್ಲಿ ಹೃದಯ ಬಡಿತ, ಉಸಿರಾಟ, ಯೋಚನೆ, ನೆನಪು, ಭಯ, ಪ್ರೀತಿ, ಕನಸು ಇವೆಲ್ಲವನ್ನು ಕೂಡ ನಿಯಂತ್ರಿಸುವುದು ಒಂದೇ ಒಂದೇ ಅಂಗ, ಅದುವೇ ಮೆದುಳು. ಸೊ ನಾವು ನಡಿತೀವಿ, ಮಾತಾಡ್ತೀವಿ, ನಿರ್ಧಾರ ತೆಗೆದುಕೊಳ್ತೀವಿ, ಆದ್ರೆ ಇದನ್ನೆಲ್ಲ ಕಂಟ್ರೋಲ್ ಮಾಡೋದು ಅದೇ ನಮ್ಮ ಮೆದುಳು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೆದುಳಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಮೆದುಳು ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಅದರ ಭಾಗಗಳು ಯಾವ್ಯಾವು, ನೆನಪು, ಭಾವನೆ, ಭಯ ಇವೆಲ್ಲವೂ ಹೇಗೆ ಬರುತ್ತೆ, ಮೆದುಳು ಆರೋಗ್ಯವಾಗಿರೋಕೆ ಏನ್ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ಸರಳವಾದ ಕನ್ನಡದಲ್ಲಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಮೊದಲನೇ ಸಲ ವಿಡಿಯೋ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ದೇಹದ ಕಂಟ್ರೋಲ್ ಸೆಂಟರ್, ಕೇಂದ್ರ ನಿಯಂತ್ರಣ ಕಚೇರಿ. ಈ ಮೆದುಳನ್ನು ತಲೆ ಬುರುಡೆಯ ಮೂಳೆಗಳು ರಕ್ಷಣೆ ಮಾಡುತ್ತವೆ. ಮೆದುಳು ಯೋಚಿಸುತ್ತದೆ, ನಿರ್ಧಾರ ತೆಗೆದುಕೊಳ್ಳುತ್ತದೆ, ದೇಹದ ಆದೇಶ ಕೊಡುತ್ತದೆ. ಆದ್ರೆ ಈ ಒಂದು ಮಾನವನ ಮೆದುಳಿನ ತೂಕ ಎಷ್ಟು ಗೊತ್ತಾ? 1.3 kg 1.4 kg ಮಾತ್ರ. ಆದ್ರೆ ಇದು ದೇಹದ ತೂಕದಲ್ಲಿ 20% ಎನರ್ಜಿಯನ್ನು ಬಳಸಿಕೊಳ್ಳುತ್ತದೆ. ಆದ್ರೆ ಇದು ನೋಡಲು ತುಂಬಾನೇ ಚಿಕ್ಕ ಅಂಗವಾಗಿದೆ, ಆದ್ರೆ ಬಹುದೊಡ್ಡ ಶಕ್ತಿ. ನಮ್ಮ ಮೆದುಳಿನಲ್ಲಿ ಸುಮಾರು 86 ಮಿಲಿಯನ್ ನರಕೋಶಗಳಿವೆ. ಈ ನರಕೋಶಗಳ ಕೆಲಸ ಮಾಹಿತಿ ಸ್ವೀಕರಿಸುವುದು ಮತ್ತು ಮಾಹಿತಿನ ಕಳಿಸುವುದು, ದೇಹಕ್ಕೆ ಅವಶ್ಯಕತೆಯ ಆದೇಶಗಳನ್ನು ನೀಡುವುದಾಗಿದೆ. ಸೊ ನಾವು ಕೈ ಎತ್ತಿದ್ರೆ ಮೊದಲು ಅದಕ್ಕೆ ಮೆದುಳು ಆದೇಶ ಕೊಡುತ್ತದೆ, ನಂತರ ಕೈ ಚಲಿಸುತ್ತದೆ. ಇದೇ ರೀತಿ ನಮ್ಮ ದೇಹ ಎಲ್ಲಾ ಕಾರ್ಯಗಳನ್ನು ನಡೆಸುವುದು ಈ ನಮ್ಮ ಮೆದುಳು. ಈ ನಮ್ಮ ಮೆದುಳು ಕಂಪ್ಯೂಟರ್ಗಿಂತ ಹೆಚ್ಚಾದ ಸ್ಟೋರೇಜ್ಗಳನ್ನ ಇಟ್ಟುಕೊಳ್ಳುತ್ತೆ ಮತ್ತು AIಗಿಂತ ಹೆಚ್ಚಾಗಿ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಮೆದುಳಿನ ಮುಖ್ಯ ಭಾಗಗಳು ಮತ್ತು ಇದರ ಕಾರ್ಯಗಳು. ಮೊದಲನೆಯದಾಗಿ ಸೆರೆಬ್ರಮ್. ಇದು ಮೆದುಳಿನ ಅತಿ ದೊಡ್ಡ ಭಾಗ. ಬುದ್ಧಿವಂತಿಕೆ, ನೆನಪು, ವ್ಯಕ್ತಿತ್ವ ಮತ್ತು ಭಾಷೆಯನ್ನು ನಿಯಂತ್ರಿಸುವುದು ಇದರ ಕೆಲಸವಾಗಿದೆ. ಸೆಕೆಂಡ್ ಒನ್, ಮುಂಭಾಗದ ಹಾಲೆ. ಚಲನೆ, ನಡವಳಿಕೆ, ಮನಸ್ಥಿತಿ ಮತ್ತು ಸಂಘಟನೆಯನ್ನು ಇದು ನಿಯಂತ್ರಿಸುತ್ತದೆ. ಥರ್ಡ್ ಒನ್, ಪ್ಯಾರಿಯಟಲ್ ಹಾಲೆ. ಸ್ಪರ್ಶ, ನೋವು, ತಾಪಮಾನ, ದೇಹದ ಅರಿವು ಮತ್ತು ಜಾಗದ ಗ್ರಹಿಕೆಯಲ್ಲಿ ಸಹಾಯ ಮಾಡುತ್ತದೆ ಈ ಒಂದು ಭಾಗ. ತಾತ್ಕಾಲಿಕ ಹಾಲೆ. ಶ್ರವಣ, ಮಾತು ಮತ್ತು ನೆನಪಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಈ ಒಂದು ಭಾಗ. ಇನ್ನು ಫಿಫ್ತ್ ಒನ್, ಆಕ್ಸಿಪಿಟಲ್ ಹಾಲೆ. ದೃಷ್ಟಿ ಮಾಹಿತಿಯನ್ನು ಸಂಸ್ಕರಿಸುತ್ತದೆ ಈ ಒಂದು ಭಾಗ. ಇನ್ನು ಲಾಸ್ಟ್ ಒನ್, ಹಿಮ್ಮೆದುಳು. ಸಮತೋಲನ, ಉಸಿರಾಟ, ಹೃದಯ ಬಡಿತ, ಸ್ವಯಂ ಪ್ರೇರಿತ ಕಾರ್ಯಗಳನ್ನು ನಿಯಂತ್ರಿಸುತ್ತದೆ ಈ ಒಂದು ಭಾಗ. ಇನ್ನು ಮೆದುಳು ಹೇಗೆ ಕೆಲಸ ಮಾಡುತ್ತದೆ ಗೊತ್ತಾ? ಮೆದುಳು ಶತಕೋಟಿ ನರಕೋಶಗಳ ನ್ಯೂರಾನ್ಗಳು ಜಾಲದ ಮೂಲಕ ವಿದ್ಯುತ್ ಮತ್ತು ರಾಸಾಯನಿಕ ಸಂಕೇತಗಳನ್ನು ಕಳಿಸುವುದು ಮತ್ತು ಕಾರ್ಯನಿರ್ವಹಿಸುತ್ತದೆ. ದೇಹದ ಎಲ್ಲ ಭಾಗಗಳಿಂದ ಇಂದ್ರಿಯ ಸಂಕೇತಗಳನ್ನು ಸ್ವೀಕರಿಸುತ್ತದೆ. ಸಂಕೇತಗಳನ್ನು ಸ್ವೀಕರಿಸಿ ಸಂಸ್ಕರಿಸಿ ಪತ್ರೀಕರಿಸುತ್ತದೆ.
ಆಲೋಚನೆ, ಭಾವನೆ, ಚಲನೆ, ನೆನಪು ಮತ್ತು ಕಲಿಕೆಯನ್ನು ನಿಯಂತ್ರಿಸುತ್ತದೆ. ಮೆದುಳು ಬೆನ್ನುಹುರಿ ಮತ್ತು ನರಗಳ ಜಾಲವನ್ನು, ನರಮಂಡಲವನ್ನು ರೂಪಿಸುತ್ತದೆ. ಇದು ಮೆದುಳಿನಿಂದ ದೇಹ ಮತ್ತು ದೇಹದಿಂದ ಮೆದುಳಿಗೆ ನಿರಂತರವಾಗಿ ಮಾಹಿತಿ ರವಾನೆ ಮಾಡುತ್ತದೆ. ಸ್ನೇಹಿತರೆ, ಮೆದುಳು ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂದ್ರೆ, ಸಂವೇದನಾ ಮಾಹಿತಿ ಸ್ವೀಕರಿಸಬಹುದು. ಕಣ್ಣುಗಳಿಂದ ಬೆಳಕು, ಕಿವಿಗಳಿಂದ ಶಬ್ದ, ಚರ್ಮದಿಂದ ಸ್ಪರ್ಶ ಮತ್ತು ನಾಲಿಗೆಯಿಂದ ರುಚಿ ಅಂತ ಸಂವೇದನಾ ಅಂಗಗಳಿಂದ ಮಾಹಿತಿಯನ್ನು ಮೆದುಳು ಪಡೆಯುತ್ತದೆ. ಈ ಮಾಹಿತಿಯು ನರಗಳ ಮೂಲಕ ವಿದ್ಯುತ್ ಸಂಕೇತಗಳಾಗಿ ಮೆದುಳಿಗೆ ರವಾನೆಯಾಗುತ್ತವೆ. ಸ್ನೇಹಿತರೆ, ಮೆದುಳು ಕಚ್ಚಾ ಡಾಟಾವನ್ನು ಸಂಸ್ಕರಿಸುತ್ತದೆ. ಹಿಂದಿನ ಅನುಭವಗಳು ಮತ್ತು ಪ್ರಸ್ತುತ ಅಗತ್ಯಗಳೊಂದಿಗೆ ಮಾತ್ರ ಸಂಯೋಜಿಸುತ್ತದೆ. ಮೆದುಳು ನಿರ್ಧಾರಗಳನ್ನು ತೆಗೆದುಕೊಂಡ ನಂತರ ಸ್ನಾಯುಗಳಿಂದ ಸಂಕೇತಗಳನ್ನು ಕಳಿಸುತ್ತದೆ. ಇದರಿಂದ ಚಲನೆಗಳು ಮತ್ತು ಪ್ರಕ್ರಿಯೆ ಉಂಟಾಗುತ್ತವೆ. ಸ್ನೇಹಿತರೆ, ಈ ರೀತಿ ಮೆದುಳು ಕೆಲಸ ಮಾಡುತ್ತದೆ. ಇನ್ನು ಮೆದುಳಿಗೆ ಭಾವನೆಗಳು ಹೇಗೆ ಬರುತ್ತವೆ ಗೊತ್ತಾ? ಪ್ರೀತಿ, ಕೋಪ, ಭಯ, ಸಂತೋಷ ಇವೆಲ್ಲವೂ ಮೆದುಳಿನ ರಾಸಾಯನಿಕಗಳಿಂದ ಬರುತ್ತೆ. ಸಂತೋಷ ಡೊಪಮಿನ್ ಇಂದ ಬರುತ್ತೆ, ಶಾಂತಿ ಸೆರೋಟೋನಿನ್ ಇಂದ ಬರುತ್ತೆ, ಒತ್ತಡ ಸೆರೋಟೋನಿನ್ ಇಂದ ಬರುತ್ತೆ. ಈ ರೀತಿ ಮೆದುಳಿನ ರಾಸಾಯನಿಕಗಳಿಂದ ನಮಗೆ ಭಾವನೆಗಳು ಅರ್ಥವಾಗುತ್ತೆ. ಇನ್ನು ಮೆದುಳು ಆರೋಗ್ಯಕರವಾಗಿರೋಕೆ ಸಾಕಷ್ಟು ನಿದ್ರೆ ಮಾಡಬೇಕಾಗತ್ತೆ. 7ರಿಂದ 8 ಗಂಟೆ ನಿದ್ದೆ ಮಾಡಬೇಕಾಗತ್ತೆ. ವ್ಯಾಯಾಮ, ಓದು, ಮೊಬೈಲ್ ಕಡಿಮೆ ಬಳಕೆ, ಸ್ಟ್ರೆಸ್ ಕಂಟ್ರೋಲ್ ಇವುಗಳನ್ನು ಮಾಡಿದ್ರೆ ಸಾಕು, ಮೆದುಳು ಹೆಚ್ಚಾಗಿ ಕೆಲಸ ಮಾಡುತ್ತದೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.